ಹಾಯ್ ಯುಕ್ತ, ಇಲ್ಲೋಡು ಇಲ್ಲಿ. Hi hi bye bye. Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಅತ್ತೆಯವರ ಅಜ್ಜನ ಮನೆಗೆ ಬಂದಿದ್ದೀವಿ. ಇಲ್ಲಿ ವಾತಾವರಣ ಎಲ್ಲ ಸಖತ್ತಾಗಿದೆ. ಮಳೆಗಾಲದಲ್ಲಿ ಇನ್ನೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ಕೂಡ ತೋರಿಸ್ತೀನಿ ಸುತ್ತಮುತ್ತಲು ವಾತಾವರಣ ಎಲ್ಲ. ಇಲ್ಲಿ ನಮ್ಮ ಯುಕ್ತ ಬೇಬಿ ಹೊಳೆ ನೋಡೋಕೆ ಹೋಗಕ್ಕೆ ರೆಡಿ ಆಗಿದ್ದಾಳೆ. ಇಲ್ಲಿ ಸುತ್ತಮುತ್ತಲು ಹೊಳೆ ಕೊಡ್ಲಿದೆ, ಅಂದರೆ ಸಣ್ಣ ಸಣ್ಣ ಜರಿ ಥರ ಹರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸುತ್ತಲೂ ಗುಡ್ಡ ಮತ್ತು ತೋಟ, ಹೊಳೆ ಎಲ್ಲ ಬಂದಿದೆ. ಮಧ್ಯ ಈ ಥರ ಮನೆ ಇದೆ ನೋಡಿ. <laughs> ಅದೇ ವಿಡಿಯೋ ಮಾಡ್ಕೊಡುವ. ಇವಾಗ ನಾನು ಯುಕ್ತ, ವಾವ್, ಇಲ್ಲಿ ಟಿಲ್ಲರ್ ಬಂದಿದೆ, ಗದ್ದೆಗೆ ಹೋಗ್ತಾ ಇದ್ದೀವಿ. ಯುಕ್ತ ಟಿಲ್ಲರ್ ನೋಡಿಲ್ಲ ಇನ್ನು, ಸೊ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸುತ್ತಲೂ ಹೊಳೆ, ಆಮೇಲೆ ಎಲ್ಲ ಕಡೆ ಗ್ರೀನ್ ಗ್ರೀನ್ ಸಖತ್ ಕಾಣಿಸ್ತಾ ಇದೆ. ವಾತಾವರಣ ಅಂತೂ ಸಖತ್ತಾಗಿದೆ. ಮಳೆ ಕೂಡ ಹೊಳೆಯುತ್ತೆ ನಮಗೆ. ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಬಾ, ನೀರಿದೆ ಬಾ.
ಅಲ್ಲ.
ನೋಡಿ, ಗದ್ದೆ ಅಂಚಿಗೆ ಹೊಳೆ ತುಂಬ ಹರಿತಾ ಇದೆ, ಎಷ್ಟೊಂದೆಲ್ಲ ನೀರು ಬಂದಿದೆ ಅಂತ.
ಸುತ್ತಮುತ್ತಲು ಹಳ್ಳಿ.
ಆದಷ್ಟು ನ್ಯಾಚುರಲ್ ಆಗಿ ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ನೇಚರ್ ಸೌಂಡ್ ಎಲ್ಲ ಚೆನ್ನಾಗಿ ಕೇಳಿಸ್ತಾ ಇದೆ ಅಲ್ವಾ?
ಹೊಡೆ ಹಾಳು ಮಾಡ್ತೀಯ?
ಹಾಗೆ ಅವ್ರ ಮನೆ ಹತ್ರನೇ ಸಣ್ಣ ಜರಿ ಹರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಇಲ್ಲಿ ಒಂದಷ್ಟು ಫೋಟೋಸು ವಿಡಿಯೋಸು ಎಲ್ಲ ತೊಗೊಳಕ್ ಬಂದಿದ್ವಿ. ತೋಟದ ಹತ್ರ ಇರೋ ಒಂದು ಹೊಳೆ ಕೊಡ್ಲು, ಅಂದ್ರೆ ಜರಿ ನೀರು ನೋಡಿ, ಸಖತ್ತಾಗಿದೆ.
ಹೊಳೆ ಕೊಡ್ಲೆ ಅದು.
ಇಲ್ಲೇ ಒಂದಷ್ಟು ಫೋಟೋಶೂಟು ಆಮೇಲೆ ವಿಡಿಯೋಸ್ ಎಲ್ಲ ಮಾಡಿದ್ವಿ, ಸಖತ್ತಿದೆ.
ಉಳಿದೆ ಬಿಡು, ನಾ ಮಾಡ್ಕೈತಿ, ಚಂದ ಮಾಡ್ತಿ.
ಹಾ ಬಂದ್ಯಾ?
ನಾನು ಸ್ಮೂತಾಗೆ ಮಾಡ್ತೀನಿ,
ಅಲ್ಲಿ ಮಾವ ಅವ್ರು ಕರೀತಾ ಇದ್ದಾರೆ. ಹಾ
ಚಂದ ಮಾಡ್ತೆ. ಚೂರು ಚಲೋ ಮಾಡೋ
ವಾವ್, ಸಖತ್ತಿದೆ ನೋಡಿ ಹೊಳೆ.
ಕೊಡು, ಮಾಡ್ತಿ ಬಿಡು.
ಇಲ್ಲಿ ಒಂದಷ್ಟು ಒಳ್ಳೊಳ್ಳೆ ಫೋಟೋಸ್ ಮತ್ತು ವಿಡಿಯೋಸ್ ಎಲ್ಲ ಬಂದಿದೆ. ಅದನ್ನೆಲ್ಲ ನೋಡಬೇಕಂದ್ರೆ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಹೋಗಿ ಚೆಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಪೇಜ್ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಫಾಲೋ ಮಾಡಿ. ಯುಕ್ತಾಳನ್ನು ಬಿಟ್ಟು ಬಂದಿದ್ವಿ ಮನೆ ಹತ್ರನೇ. ಸೊ ಇವಾಗ ನಾನು ರಿಟರ್ನ್ ಹೋಗ್ತಾ ಇದ್ದೀನಿ. ದೀಪಕ್ ಅವರು ವಿಡಿಯೋ ಮಾಡ್ಕೊಂಡು ಬರ್ತಾರೆ, ಮೇಲ್ಗಡೆನೇ ಮನೆ.
ಈಗ ಯುಕ್ತನಿಗೆ ಊಟ ಮಾಡಿಸ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಮತ್ತೆ ಹೊಳೆಗೆ ಹೋಗಿ ಆಟ ಆಡ್ಬೇಕಂತೆ ಅಲ್ದಾನೆ?
Yes yes yes
ಏ ಕೈ ಹೊಳಿ ಓಪನ್ ಯುಕ್ತ. ಓಕೆ ಅಮ್ಮ ಮತ್ತಿದ್ಯಾ, ನನ್ನ ಮತ್ತಿದ್ಯಾ ಪುಟ?
ready. Fish ನೋಡಬೇಡ ಅದಕ್ಕೆ.
ಫಿಶು ಅದೇ ಕಳ್ಳ ಫಿಶ್ ನೋಡ್ತೀನಿ ನೀನು.
ಹ್ಞೂ
ಪುಟ ಅಪ್ಪೆಲ್ಲಿ ಹೋಗಿದ್ನೆ?
ಹ್ಞೂ ಹ್ಞೂ ಕಾರ್ಟೂನ್ ನೋಡ್ತಾ ಇತ್ತು. ಹಾಂ ವಿಡಿಯೋ.
ಹಾಯ್ ಅಂಬುಚಿ. ಹಾ ಹೊಡಿಲ್ಲ. ದೀಪಕ್ ಅವರ ಅಜ್ಜಿಯ ತವರು ಮನೆ ಇದು. ಇವ್ರದ್ದು ದೊಡ್ಡ ಕುಟುಂಬ. ಏನಾದರೂ ವಿಶೇಷ ಆದಾಗ ತುಂಬ ಜನ ಆಗ್ತಾರೆ, ಎಲ್ಲರೂ ಸೇರ್ತಾರೆ, ಎಲ್ಲರೂ ಹೊರಗಡೆ ಇದ್ದಾರೆ. ನಾವು ಊಟ ಮಾಡಿಕೊಂಡು ಆ ಕಡೆ ಈ ಕಡೆ ಎಲ್ಲ ಸುತ್ತಿದ್ದಾಯಿತು. ಇವಾಗ ಯುಕ್ತಾಳಿಗೆ ನೀರಾಟ ಆಡಬೇಕು ಅಂತ ಹೇಳಿದ್ಲು. ಸೊ ಇವಾಗ ಮತ್ತೆ ರಿಟರ್ನ್ ಅಲ್ಲಿ ಕೆಳಗಡೆ ಅಂಜರಿ ಹತ್ರ ಹೊರಟ್ವಿ.
ಊಟ ಯುಕ್ತ ನೀರಾಟಡವ ಹಾ ನೀರಾಟಡವ ಬ್ಯಾಡಿ ಅಮ್ಮ ಬಿಟ್ಟಿಕಪ್ಪನ ಅಮ್ಮ ಬಿಟ್ಟಿಕಪ್ಪ.
ಹ್ಞೂ ನನ್ನ ಕರ್ಕೊ ಹೋಗ್ಬರ್ತದ್ದು. ಹಾ ಸಾವಕಾಶ
ಆಗ್ತಿದೆ
ಜಂಪ್ ಮಾಡು.
ಜಂಪ್ ಅಂತೀನಿ ಇಲ್ಲಿ. ಬಾ ಸಕಾಶ್ ಬಾ.
ಯುಕ್ತಾಳಿಗೆ ನೀರಾಟ ಆಡೋದಂದ್ರೆ ಸ್ವಲ್ಪ ಹುಚ್ಚು. ನನಗೆ, ದೀಪಕ್ ಅವರಿಗೆ, ಹಾಗೆ ಯುಕ್ತಾಳಿಗೆ ಮೂರು ಜನಕ್ಕೂ ಅಷ್ಟೇ. ಸ್ವಲ್ಪ ನೀರು ಕಂಡ್ರೆ ಜಾಸ್ತಿನೇ ಆಟ ಆಡ್ತಾ ಇರ್ತೀವಿ. ಬಟ್ ಇದೇನು ಜಾಸ್ತಿ ರಿಸ್ಕ್ ಏನಿಲ್ಲ ನೋಡಿ, ನೋಡ್ತಾ ಇರ್ಬೋದು ನೀವು. ಸ್ವಲ್ಪನೇ ನೀರಿದೆ, ಮನೆ ಹತ್ರ ಇರೋ ಸಣ್ಣ ಹೊಳೆ ಕೊಡ್ಲು ಅಷ್ಟೇ ಇದು. ನಂತರ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ ಯುಕ್ತಾಳಿಗೂ ಕೂಡ. ಇವಾಗ ಟೀ ಕಾಫಿನೆಲ್ಲ ಕುಡಿದ್ಬಿಟ್ಟು ಹೊರಟ್ವಿ. ಅತ್ತೆ ಮಾವ ಅಲ್ಲೇ ಉಳಿದ್ರು.
Yes. Baba Black Sheep, have you? Baba.